ದ್ವೇಷ ಭಾಷಣದ 39 ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದೆ. ಅದು ತಡೆಯಾಜ್ಞೆ ನೀಡಿದ ನಂತರ ಹೈಕೋರ್ಟ್ ತಡೆಯಾಜ್ಞೆ ನೀಡುತ್ತೆ. karnataka ದ ಪೊಲೀಸ್ ಇಲಾಖೆ ಅಥವಾ mangalore ಇನ ಪೊಲೀಸ್ ಇಲಾಖೆ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಲಿಕ್ಕೆ ಏನು ಕ್ರಮಗಳನ್ನು ಕೈಗೊಂಡಿದೆ ಅನ್ನುವಂಥದ್ದಂದರೆ ಯಾವ ಕ್ರಮಗಳನ್ನು ಕೂಡ ಇಲ್ಲಿವರೆಗೆ ಕೈಗೊಂಡಿಲ್ಲ. ಇಲ್ಲಿವರೆಗೆ ದ್ವೇಷ ಕುಂಬ್ಳೆ ಸುಂದರರಾವಿಂದ ಹಿಡಿದು ಇವತ್ತಿನ ಹರೀಶ್ ಪೂಂಜಾ ಅವರೆಗೆ ಎಷ್ಟು MLA MPಗಳು ದ್ವೇಷ ಭಾಷಣವನ್ನು ಮಾಡಿದಾರೋ ಅವರ ಮೇಲೆ ಯಾವ ಆರೋಪವನ್ನು ಕೂಡ ಸಾಬೀತು ಮಾಡಲಿಕ್ಕೆ ಇಲ್ಲಿನ ಪ್ರಾಸಿಕ್ಯೂಷನ್ಗೆ ಸಾಧ್ಯ ಆಗಿಲ್ಲ ಅಥವಾ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಒಬ್ಬ MPಯ ಒಬ್ಬ MLAಯ ಶಾಸಕತ್ವ ರದ್ದಾದರೆ 100% ಯಾವ MLAಗಳು MPಗಳು ಕೂಡ ದ್ವೇಷ ಭಾಷಣವನ್ನು ಮಾಡುವುದಿಲ್ಲ, ಕೋಮು ಗಲಭೆಗಳಲ್ಲಿ ಭಾಗಿಯಾಗುವುದಿಲ್ಲ. ಯಾವುದೋ ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ ಅನ್ನೋ ಕಾರಣಕ್ಕಾಗಿ ದುಬೈಯಿಂದ ಆತನಿಂದ ಸ್ವಾರಿ ಕೇಳಿಸುವಂಥದ್ದು, video ಮಾಡಿಸುವಂಥದ್ದು ಅಥವಾ ಫೇಸ್ಬುಕ್ ಡಿಲೀಟ್ ಮಾಡಿಸುವಂಥದ್ದು, ತಾನೇ ನ್ಯಾಯಾಧೀಶ ಆಗುವಂಥದ್ದು, ತಾನೇ ತೀರ್ಪು ಕೊಡುವಂಥ ಕೆಲಸವನ್ನು ಪೊಲೀಸರು ಬಿಟ್ಟು ಈ ರೀತಿಯ ಕಾನೂನಿನ ಮೂಲಕವೇ ಈ ಕೋಮುವಾದಿಗಳ ಹೆಡೆಮುರಿ ಕಟ್ಟುವಂಥ ಕೆಲಸವನ್ನು ಪೊಲೀಸರು ಸ್ಪಷ್ಟವಾಗಿ ಮಾಡಬೇಕಾಗುತ್ತೆ. ಮತ್ತು ಅಂತಿಮವಾಗಿ ಪ್ರಭುತ್ವ ಅನ್ನುವಂಥದ್ದು ಯಾವತ್ತೂ ಬಲಪಂಥವೇ. ಈಗ mangalore ಇಗೆ ಇಬ್ಬರು IPS ಅಧಿಕಾರಿಗಳನ್ನು ಸರ್ಕಾರ ಹಾಕುವ ಮೂಲಕ ಒಂದು ರೀತಿಯಲ್ಲಿ ಪರಿಸ್ಥಿತಿಯನ್ನು ತಣ್ಣಗೆ ಮಾಡಿದೆ. ಎಲ್ಲರ ಆಕ್ರೋಶ, ಎಲ್ಲರ ಅಸಮಾಧಾನ, ಎಲ್ಲರ ಚರ್ಚೆಗಳ ಮೂಲಕ ಅದು ಸಾಧ್ಯ ಆಗಿದೆ. ಇಬ್ಬರು IPS ಅಧಿಕಾರಿಗಳು, ಪೊಲೀಸ್ ಮನಸ್ಸಿನ ಇಬ್ಬರು IPS ಅಧಿಕಾರಿಗಳು, ಅವರು ಎಲ್ಲವನ್ನ ಸರಿ ಮಾಡ್ತಾರೆ ಅನ್ನುವಂಥದ್ದಿಲ್ಲ. ಆದರೆ ಇದ್ದದ್ರಲ್ಲಿ ಒಳ್ಳೆಯ ಅಧಿಕಾರಿಗಳು ಅನ್ನುವಂಥ ಹೆಸರನ್ನು ಪಡ್ಕೊಂಡವರು ಈಗ Dakshina kannada ಜಿಲ್ಲೆ ಮತ್ತು mangalore ನಗರಕ್ಕೆ IPS ಅಧಿಕಾರಿಗಳಾಗಿ ಬಂದಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿಲ್ಲ ಅಥವಾ ಸ್ವಜನ ಪಕ್ಷಪಾತದ ಆರೋಪಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವರನ್ನು ನಾವು ನಿರೀಕ್ಷೆಯನ್ನು ಇಟ್ಕೊಳ್ಬಹುದು ಅನ್ನುವಂಥದ್ದು ಆಶಾಭಾವನೆ ಇದೆ. ಆದರೆ ಅವರು ತೆಗೆದುಕೊಂಡಂಥ ಕ್ರಮಗಳು ಇವತ್ತಿನ ಪರಿಸ್ಥಿತಿಗೆ ಸಾಕಾಗುತ್ತಾ? ಈ ಗಡಿಪಾರು ಅನ್ನುವಂಥ ಪ್ರಶ್ನೆಗಳು ಇದೆಲ್ಲವೂ ಕೂಡ ಕೋಮುವಾದಕ್ಕೆ ಪರಿಹಾರನ ಅನ್ನುವಂಥ ಪ್ರಶ್ನೆಯನ್ನು ಪೊಲೀಸ್ ಅಧಿಕಾರಿಗಳು ಹಾಕ್ಕೊಳ್ಬೇಕಾಗತ್ತೆ. ಗಡಿಪಾರು ಅನ್ನುವಂಥದ್ದು ಇವತ್ತಿನ ಕಾಲಮಾನಕ್ಕೆ ಸೂಕ್ತ ಆಗಿರುವಂಥದ್ದ? ಅದು ಹಿಂದೂ ಕೋಮುವಾದ ಇರ್ಬೋದು, ಮುಸ್ಲಿಂ ಕೋಮುವಾದ ಇರ್ಬೋದು, ಅವ್ರನ್ನ ಗಡಿಪಾರು ಮಾಡಿದ್ದಾರೆ. ಆದರೆ ಇವತ್ತಿಡೀ ಗ್ಲೋಬಲನ್ನೇ ವಿಲೇಜ್ ಅಂತ ಮಾಡ್ಕೊಂಡಂಥ ಈಗಿನ ಪರಿಸ್ಥಿತಿಯಲ್ಲಿ, ನಾನು Bangalore ಲ್ಲಿ ಇದ್ದರೂ ಒಂದೇ, ದುಬೈಯಲ್ಲಿ ಇದ್ದರೂ ಒಂದೇ, ಬಾಂಬೆಯಲ್ಲಿ ಇದ್ದರೂ ಒಂದೇ ಅನ್ನುವಂಥ ಪರಿಸ್ಥಿತಿಯಲ್ಲಿ ಗಡಿಪಾರು ಅನ್ನುವಂಥದ್ದು ಇವತ್ತಿನ ಪರಿಹಾರನ ಅನ್ನುವಂಥ ಪ್ರಶ್ನೆಯನ್ನು ಪೊಲೀಸ್ ಅಧಿಕಾರಿಗಳು ಮಾಡ್ಕೊಳ್ತಾನೆ ಅಥವಾ ಸರ್ಕಾರ ಅದನ್ನು ಮಾಡ್ಕೊಳ್ತಾನೆ. ಇದಕ್ಕೆ ಪರಿಹಾರ ಏನು, ಈ ಕೋಮುವಾದಕ್ಕೆ ಪರಿಹಾರ ಏನು ಅನ್ನುವಂಥದ್ದನ್ನು ಕಂಡುಕೊಳ್ಬೇಕು. ಪೊಲೀಸರು ತೀರಾ ಪ್ರಾಮಾಣಿಕರಾಗಿ ಅಥವಾ ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿ ಕೋಮು ಗಲಭೆಗಳನ್ನು, ಕೋಮು ಇದನ್ನು ನಿಲ್ಲಿಸುವಂಥದ್ದೇನಿದೆ ಅದು ಇನ್ನೊಂದು ಅಪಾಯ. ಮೊನ್ನೆ ಸುಜಿತ್ ಶೆಟ್ಟಿ ಅನ್ನುವಂತಹ ಒಬ್ಬ ಯುವಕನನ್ನು ಪೊಲೀಸರು ಅಕ್ರಮವಾಗಿ ಬಂಧಿಸಿ, ಅಂದರೆ ಠಾಣೆಗೆ ಕರೆಸಿಕೊಂಡು ಆತನಿಂದ ಮುಚ್ಚಳಿಕೆಯನ್ನು ಬರೆಸಿಕೊಂಡು, ಅಂದರೆ ಆತ ಸುಜಿತ್ ಶೆಟ್ಟಿ ಅವರು ಮಾಡಿದಂಥ ಅಪರಾಧ ಏನು ಅಂತಂದರೆ, ಮಾಬ್ ಲಿಂಚಿಂಗ್ನಲ್ಲಿದ್ದಂತಹ ಇನ್ನೊಬ್ಬ ಆರೋಪಿಯನ್ನು, ಪರಾರಿಯಾದಂತಹ ಆರೋಪಿಯನ್ನು ನೀವು ಯಾಕೆ ಪತ್ತೆ ಹಚ್ಚಿಲ್ಲ, ಆತ ಎಲ್ಲಿದ್ದಾನೆ, ಆತ ಪರಾರಿಯಾಗಿದ್ದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ ಸುಜಿತ್ ಶೆಟ್ಟಿ ಮಾಡಿದಂತಹ ಅಪರಾಧ. ಆ ರೀತಿಯ ಪ್ರಶ್ನೆಯನ್ನು ಕೇಳುವಂಥದ್ದು ನಾಗರಿಕನ ಕರ್ತವ್ಯ ಅಲ್ವಾ ಅಂತಂದರೆ 100% ಸುಜಿತ್ ಶೆಟ್ಟಿ ಅವರು ಮಾಡಿದ್ದಂತಹ ಆ ಕೆಲಸ ಏನಿದೆ ಅದಕ್ಕೆ ನಾವೆಲ್ಲರೂ ಕೂಡ ಸಹಮತವನ್ನು ತೋರಿಸಬೇಕಾಗತ್ತೆ.
ಮುನೀರ್ ಕಾಟಿಪೋಳವರು ಆ ಬಗ್ಗೆ ಬರೆದಿದ್ರು. ಅವತ್ತು ಯಾವ ಆರೋಪಿಯ ಬಗ್ಗೆ ಸುಜಿತ್ ಶೆಟ್ಟಿ ಅವರು ಉಲ್ಲೇಖವನ್ನು ಮಾಡ್ತಾರೋ ಅದೇ ಆರೋಪಿಯ ಬಗ್ಗೆ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಪೊಲೀಸ್ ಕಮಿಷನರ್ ಅವರು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯನ್ನು ಕೊಟ್ಟ ನಂತರ ಆ ಆರೋಪಿ ರಾಜಕೀಯ ನಾಯಕನಾಗಿದ್ದರಿಂದ ಅಥವಾ ರಾಜಕೀಯದ ಪ್ರಭಾವ ಇದ್ದಿದ್ದರಿಂದ ಆತನ ಬಂಧಿಸಲಾಗಿಲ್ಲ ಅನ್ನುವಂಥದ್ದನ್ನ ಸುಜಿತ್ ಶೆಟ್ಟಿ ಅವರು ಆರೋಪವನ್ನು ಮಾಡ್ತಾರೆ. ಸುಜಿತ್ ಶೆಟ್ಟಿ ಅವರನ್ನ ಪೊಲೀಸರು ಠಾಣೆಗೆ ಕರೆದುಕೊಂಡೋಗಿ ಅಲ್ಲಿ ಅವರನ್ನು ಮಾನಸಿಕವಾಗಿ ಹಿಂಸೆ ಮಾಡಿ ಅವರಿಂದ ಮುಚ್ಚಳಿಕೆಯನ್ನು ಬರೆಸಿಕೊಂಡು ಅವರ ಮೊಬೈಲನ್ನು ಕಿತ್ಕೊಂಡು ಅವರ ಮೊಬೈಲಲ್ಲಿದ್ದಂತಹ ಫೇಸ್ಬುಕ್ನಲ್ಲಿ ಅವರದೇ ವಿಡಿಯೋವನ್ನು, ಕ್ಷಮೆ ಕೇಳುವಂಥ ವಿಡಿಯೋವನ್ನು ಅಪ್ಲೋಡನ್ನು ಮಾಡ್ತಾರೆ. ಇದನ್ನು ನಾವು, ಇದು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಎಡಪಂಥೀಯರಾಗಿರಲಿ ಅಥವಾ ಬಲಪಂಥೀಯರಾಗಿರಲಿ, ಯಾರದ್ದೇ ಒಬ್ಬ ವ್ಯಕ್ತಿಯ ಮೊಬೈಲನ್ನು ವಶಪಡಿಸಿಕೊಳ್ಳುವಂಥದ್ದು, ಯಾವುದೇ ವ್ಯಕ್ತಿಯನ್ನು FIR ಇಲ್ಲದೇ ಠಾಣೆಗೆ ಕರೆಸುವಂಥದ್ದು, ಅಥವಾ FIR ಇದ್ದರೂ ಕೂಡ 7 ವರ್ಷದ ಒಳಗಿನ ಶಿಕ್ಷೆಗಳಿಗೆ ಅಥವಾ 7 ವರ್ಷದ ಶಿಕ್ಷೆಗಳಿಗೆ ಏನಿದೆ ಅಥವಾ ಅದರೊಳಗಿನ ಶಿಕ್ಷೆಗಳಿಗೆ ಏನಿದೆ ಅದಕ್ಕೆ FIR ಇದ್ದರೂ ಕೂಡ ಅರೆಸ್ಟ್ ಮಾಡುವಂಥ ಅವಕಾಶ ಪೊಲೀಸರಿಗೆ ಇಲ್ಲದೇ ಇದ್ರೂ ಕೂಡ ಅವರನ್ನ ಠಾಣೆಗೆ ಕರೆಸಿ ಅವರಿಂದ ಮುಚ್ಚಳಿಕೆಯನ್ನು ಭರಿಸಿರುವಂಥದ್ದೇನಿದೆ, ಇವೆಲ್ಲವನ್ನು ಕೂಡ ನಾವು ನಾಗರಿಕ ಸಮಾಜ ಪ್ರಶ್ನೆ ಮಾಡಬೇಕಾಗಿತ್ತು. ಅಂತಿಮವಾಗಿ ಪ್ರಭುತ್ವ ಅನ್ನುವಂಥದ್ದು ಯಾವತ್ತೂ ಬಲಪಂಥವೇ. ಆದ್ದರಿಂದ ಅದು ಕೋಮುವಾದದ ವಿರುದ್ಧದ ಕಾರ್ಯಾಚರಣೆ ಆಗಿದ್ರೂ ಕೂಡ ಅದು ಸಂವಿಧಾನಬದ್ಧವಾಗಿರಬೇಕು, ಕಾನೂನುಬದ್ಧವಾಗಿರಬೇಕು. ಮತ್ತು ನೀವು ಕೋಮುವಾದವನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ರೂ ಕೂಡ ಅದು ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡದೇ ಇರೋ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ಪೊಲೀಸರು ಆ ಒಂದು ಪ್ರಜ್ಞೆಯನ್ನು ಹೊಂದಿರಬೇಕು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ನಿನ್ನೆ ಸುಧೀರ್ ಕುಮಾರ್ ರೆಡ್ಡಿ ಅವರು, ಇಲ್ಲಿನ ಪೊಲೀಸ್ ಕಮಿಷನರ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಒಂದು ಮಾತನ್ನು ಹೇಳಿದರು. ಮಾಧ್ಯಮದವರು ಯಾಕೆ ದ್ವೇಷ ಭಾಷಣ ಮಾಡುವಂತಹ ನಾಯಕರನ್ನು ನೀವು ಪ್ರಶ್ನೆ ಮಾಡೋದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರು. ಅಂದರೆ ಅವರು ಇಲ್ಲಿ ಮಾಧ್ಯಮದ ಜವಾಬ್ದಾರಿಯನ್ನ, ಅದನ್ನ ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಹೊಣೆಗಾರಿಕೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನೀವು ಮಾಧ್ಯಮದವರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತಂದ್ರೆ, ಮಾಧ್ಯಮದವರು ಆ ಆಕ್ಟಿವಿಸಮ್ ಅನ್ನು ನೀವು ಮಾಡಬೇಕು. ನೀವು ಇಲ್ಲಿಯವರೆಗೆ ಕೋಮು ಪ್ರಚೋದನೆಯನ್ನು ಮಾಡುವಂಥ ರೀತಿಯಲ್ಲಿ ಯಾವ ರೀತಿ ವರ್ತನೆಯನ್ನು ಮಾಡ್ಕೊಂಡಿದ್ದು ಬಂದಿದ್ರೋ ಅದೇ ರೀತಿ ಇವತ್ತೇನಾದರೂ ಕೋಮು ಸೌಹಾರ್ದತೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನೀವೇನಾದರೂ ಪೊಲೀಸರಿಗೆ ಜವಾಬ್ದಾರಿ ವಹಿಸುವುದಾದ್ರೆ ನೀವು ಕೂಡ ಆ ಜವಾಬ್ದಾರಿ ನಿರ್ವಹಿಸಬೇಕು ಅನ್ನೋಂತಹ ಮಾತನ್ನ ಸುಧೀರ್ ಕುಮಾರ್ ರೆಡ್ಡಿ ಅವರು, ಕಮಿಷನರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಇವತ್ತು ಪೊಲೀಸ್ ಇಲಾಖೆ, ಹೋರಾಟಗಾರರು, ಪತ್ರಕರ್ತರು, ಚಿಂತಕರು ಇವೆಲ್ಲರೂ ಕೂಡ ಒಟ್ಟಾಗಿ ಇವತ್ತಿನ ಕರಾವಳಿಯ ಸೌಹಾರ್ದತೆಯ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳುವಂಥ ಅಗತ್ಯ ಇದೆ. ಅಥವಾ ಆ ರೀತಿಯ ದೂರದೃಷ್ಟಿಯಿಂದ ನಾವು ಕೋಮುವಾದವನ್ನು ಹಿಮ್ಮೆಟ್ಟಿಸುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಇದು ಒಂದು ಕಡೆಯಲ್ಲಾದರೆ, ಇನ್ನೊಂದು ಕಡೆಯಲ್ಲಿ ಪೊಲೀಸರ ಜವಾಬ್ದಾರಿ ಇನ್ನೂ ಹೆಚ್ಚಿದೆ. ಯಾಕೆ ಅಂತಂದರೆ, ಈ ದ್ವೇಷ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಇವತ್ತು ಹಲವಾರು ದ್ವೇಷ ಭಾಷಣಕಾರರ ಮೇಲೆ FIR ಅನ್ನು ದಾಖಲಿಸಿದ್ದಾರೆ. ಅದೆಲ್ಲದಕ್ಕೂ ಕೂಡ ಹೈಕೋರ್ಟು ಒಂದ ತಡೆಯಾಜ್ಞೆ ಕೊಡುತ್ತೆ ಅಥವಾ ಬಲವಂತದ ಕ್ರಮವನ್ನು ತೆಗೆದುಕೊಳ್ಬಾರ್ದು ಅನ್ನುವಂಥ ಆದೇಶವನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಜವಾಬ್ದಾರಿಗಳೇನು ಅನ್ನುವಂಥದ್ದನ್ನು ಕೂಡ ಕರಾವಳಿಯ ಪೊಲೀಸ್ ಇಲಾಖೆ ಅಥವಾ karnataka ದ ಗೃಹ ಇಲಾಖೆ ಸ್ಪಷ್ಟಪಡಿಸಬೇಕು.
ಸುಮಾರು ನಾನು ಲೆಕ್ಕ ಹಾಕಿದ ಪ್ರಕಾರ Mangalore ಇದ್ದೆ 39 ಪ್ರಕರಣಗಳಿಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ದ್ವೇಷ ಭಾಷಣದ 39 ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದೆ. ಅದು ತಡೆಯಾಜ್ಞೆ ನೀಡಿದ ನಂತರ ಹೈಕೋರ್ಟ್ ತಡೆಯಾಜ್ಞೆ ನೀಡುತ್ತೆ. Karnataka ದ ಪೊಲೀಸ್ ಇಲಾಖೆ ಅಥವಾ Mangalore ಇನ ಪೊಲೀಸ್ ಇಲಾಖೆ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಲಿಕ್ಕೆ ಏನು ಕ್ರಮಗಳನ್ನು ಕೈಗೊಂಡಿದೆ ಅನ್ನುವಂಥದ್ದಂದರೆ ಯಾವ ಕ್ರಮಗಳನ್ನು ಕೂಡ ಇಲ್ಲಿಯವರೆಗೆ ಕೈಗೊಂಡಿಲ್ಲ. 2022 ಮಾರ್ಚಲ್ಲಿ ಉತ್ತರ ಪ್ರದೇಶದ ಲಕ್ಷ್ಮಣಪುರಿ ಅನ್ನುವಂಥ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರು ಕೋಮು ಪ್ರಚೋದನೆಯ ಭಾಷಣ ಮಾಡಿದರು ಅಂತೇಳಿ 2022ರಲ್ಲಿ ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿದರು. ಅದು ಮೊನ್ನೆ ಜೂನ್ 22ಕ್ಕೆ ಏನೋ 2025 ಜೂನ್ 22ಕ್ಕೆ ಮೊನ್ನೆ ಮೊನ್ನೆ ಅಷ್ಟೇ ಆ ಪ್ರಕರಣ ವಿಚಾರಣೆ ಮುಕ್ತಾಯಗೊಂಡು ಅವರಿಗೆ ಶಿಕ್ಷೆ ಘೋಷಣೆ ಆಗಿದೆ. 2 ವರ್ಷದ ಶಿಕ್ಷೆ ಘೋಷಣೆ ಆಗಿದೆ. ಆ 2 ವರ್ಷದ ಶಿಕ್ಷೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಆ ಶಾಸಕರ ಶಾಸಕತ್ವವನ್ನು ರದ್ದು ಮಾಡಿದ್ದಾರೆ. Mangalore ಇನಲ್ಲಿ 1990ರಿಂದ ಇಲ್ಲಿಯವರೆಗೆ ಎಷ್ಟು MLAಗಳು ದ್ವೇಷ ಭಾಷಣವನ್ನು ಮಾಡಿದ್ದಾರೆ, ಅವರ ಮೇಲೆ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಆ ಅಷ್ಟು ಪ್ರಕರಣಗಳಲ್ಲಿ ಎಷ್ಟು ಬಾರಿ ಅವರ ಶಾಸಕತ್ವ ರದ್ದಾಗಬೇಕಾಗಿತ್ತು ಅಂದರೆ ಇಲ್ಲಿವರೆಗೆ ದ್ವೇಷ ಕುಂಬ್ಳೆ ಸುಂದರರಾವಿಂದ ಹಿಡಿದು ಇವತ್ತಿನ ಹರೀಶ್ ಪೂಂಜಾ ಅವರೆಗೆ ಎಷ್ಟು MLA MPಗಳು ದ್ವೇಷ ಭಾಷಣವನ್ನು ಮಾಡಿದಾರೋ ಅವರ ಮೇಲೆ ಯಾವ ಆರೋಪವನ್ನು ಕೂಡ ಸಾಬೀತು ಮಾಡಲಿಕ್ಕೆ ಇಲ್ಲಿನ ಪ್ರಾಸಿಕ್ಯೂಷನ್ಗೆ ಸಾಧ್ಯ ಆಗಿಲ್ಲ ಅಥವಾ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಆದ್ರಿಂದನೇ ಮತ್ತೆ ಮತ್ತೆ MLAಗಳು MPಗಳು ಈ ರೀತಿಯ ದ್ವೇಷ ಭಾಷಣವನ್ನು ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಒಮ್ಮೆ ಒಮ್ಮೆ Mangalore ಇನಲ್ಲಿ ಒಬ್ಬ MPಯ ಒಬ್ಬ MLAಯ ಶಾಸಕತ್ವ ರದ್ದಾದರೆ 100% ಯಾವ MLAಗಳು MPಗಳು ಕೂಡ ದ್ವೇಷ ಭಾಷಣವನ್ನು ಮಾಡುವುದಿಲ್ಲ, ಕೋಮು ಗಲಭೆಗಳಲ್ಲಿ ಭಾಗಿಯಾಗುವುದಿಲ್ಲ. ಯಾವಾಗ MLA MPಗಳು ಸುಮ್ಮನಿರ್ತಾರೋ ಆಗ ಕೋಮು ಗಲಭೆಗಳು ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಆದ್ದರಿಂದ ಮೊದಲು ಈಗ ದಾಖಲಾಗಿರುವಂತಹ ದ್ವೇಷ ಭಾಷಣದ ಪ್ರಕರಣಗಳೇನೇನಿದೆ ಅದನ್ನು ತಡೆಯಾಜ್ಞೆಯನ್ನು ತೆರವುಗೊಳಿಸಿ MLAಗಳ ಮೇಲೆ, ಸ್ಪೆಷಲಿ MLAಗಳ ಮೇಲೆ ಆಗಿರುವಂಥ ತಡೆಯಾಜ್ಞೆ ಏನಿದೆ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಿ ವಿಚಾರಣೆಯನ್ನು ಶೀಘ್ರ ಮಾಡಿ ಅವರ ಶಾಸಕತ್ವವನ್ನು ರದ್ದು ಮಾಡುವ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನು ಘೋಷಣೆಯನ್ನು ಮಾಡಬೇಕು. 2 ವರ್ಷಕ್ಕಿಂತ ಮೇಲ್ಪಟ್ಟು ಶಿಕ್ಷೆ ಘೋಷಣೆ ಆದರೆ ಅವರ ಶಾಸಕತ್ವ ರದ್ದಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಶಾಸಕನಿಗೆ ಆದಂಥ ಗತಿಯೇ ಇಲ್ಲಿನ ಪೂಂಜನಿಗೋ ಶೆಟ್ಟಿಗೋ ಭರತ್ ಶೆಟ್ಟಿಗೋ ಆದರೆ 100% ದ್ವೇಷ ಭಾಷಣ ಅಥವಾ ಕೋಮುವಾದದ ಅರ್ಧ ಭಾಗವನ್ನು ನಾವು ನಿಲ್ಲಿಸುವಂಥ ಸುಲಭ ಸಾಧ್ಯ ಆಗುತ್ತೆ. ಇದನ್ನು ಪೊಲೀಸರು ಮಾಡಬೇಕಾಗಿರೋದು. ಯಾವುದೋ ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ ಅನ್ನೋ ಕಾರಣಕ್ಕಾಗಿ ದುಬೈಯಿಂದ ಆತನಿಂದ ಸಾರಿ ಕೇಳಿಸುವಂಥದ್ದು, video ಮಾಡಿಸುವಂಥದ್ದು ಅಥವಾ ಫೇಸ್ಬುಕ್ ಡಿಲೀಟ್ ಮಾಡಿಸುವಂಥದ್ದು, ತಾನೇ ನ್ಯಾಯಾಧೀಶ ಆಗುವಂಥದ್ದು, ತಾನೇ ತೀರ್ಪು ಕೊಡುವಂಥ ಕೆಲಸವನ್ನು ಪೊಲೀಸರು ಬಿಟ್ಟು ಈ ರೀತಿಯ ಕಾನೂನಿನ ಮೂಲಕವೇ ಈ ಕೋಮುವಾದಿಗಳ ಹೆಡೆಮುರಿ ಕಟ್ಟುವಂಥ ಕೆಲಸವನ್ನು ಪೊಲೀಸರು ಸ್ಪಷ್ಟವಾಗಿ ಮಾಡಬೇಕಾಗುತ್ತೆ. ಮತ್ತು ಒಂದು ತಾತ್ಕಾಲಿಕ ಪರಿಹಾರಗಳನ್ನು ಕಂಡುಕೊಳ್ಬಾರ್ದು ಪೊಲೀಸ್ ಇಲಾಖೆ, ಶಾಶ್ವತವಾದಂಥ ಪರಿಹಾರಕ್ಕೆ ಪೊಲೀಸ್ ಇಲಾಖೆ ಮುಂದಾಗಬೇಕು ಅನ್ನುವಂಥದ್ದನ್ನು ನಾವಾದರೂ ಕೂಡ ಅದನ್ನು ಗಟ್ಟಿ ಧ್ವನಿಯಲ್ಲಿ ಹೇಳುವಂತಾಗಬೇಕು ಅನ್ನುವಂಥದ್ದು ನಂದು ಅಭಿಪ್ರಾಯ.